ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನಿವತ್ತು ಹೊಸಲು ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನದಲ್ಲಿ ಈಗೊಂದು 4 ದಿನದ ಹಿಂದೆ ಜಾತ್ರೆ ನಡೆದಿತ್ತು. ನಾನು ಅವತ್ತು ದಿನವೂ ಬಂದಿದ್ದೆ, ಜಾತ್ರೆ ದಿನವೂ ಬಂದಿದ್ದೆ. ಆದರೆ ಅವತ್ತು ತುಂಬ ರಶ್ ಇತ್ತು, ತುಂಬ ಕ್ಯೂ ಇತ್ತು, ಮೈಲಿಗಟ್ಟಲೆ ಕ್ಯೂ ಇತ್ತು. ಹಾಗಾಗಿ ಅಲ್ಲಿ ನಿಂತು ನನಗೆ ದೇವ್ರ ದರ್ಶನ ಮಾಡೋಕ್ಕೆ ಸಾಧ್ಯವಾಗಿರಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಹಾಗೆ ಕೈ ಮುಕ್ಕೊಂಡು ಬಂದುಬಿಟ್ಟಿದ್ದೆ. ಹಾಗಾಗಿ ಇವತ್ತು ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವತ್ತು ಒಂದು ಸಣ್ಣ ಜಾತ್ರೆ ಥರನೇ ಆಗ್ತಾಯಿದೆ, ಮಿನಿ ಜಾತ್ರೆ ಅನ್ಬೋದು ಹಾಗಿದೆ. ಯಾಕೆಂದರೆ ಇಲ್ಲಿ ಪ್ರತಿ ಶುಕ್ರವಾರ ಸೋಮವಾರ ವಿಶೇಷ ಪೂಜೆ ಇರೋದ್ರಿಂದ ಜನ ಹೆಚ್ಚಿಗೆ ಬರ್ತಾರೆ. ಅದಲ್ಲದೆ ಜನರಲ್ದೇ ಅಂಗಡಿಗಳು, ಈ ಪುರಿ ಅಂಗಡಿಗಳು ಮತ್ತು ಗೊಂಬೆ ಅಂಗಡಿಗಳು, ಐಸ್ ಕ್ರೀಮು, ಇದೆಲ್ಲ ಒಂಥರ ಜಾತ್ರೆಗಳಲ್ಲಿ ನೋಡ್ತೀವಲ್ಲ ನಾವು, ಏನು ನೋಡ್ತೀವಿ ಅದೇ ಒಂದು ಚಿತ್ರಣ ಇಲ್ಲಿದೆ. ಹಾಗಾಗಿ ಇದೊಂಥರ ಮಿನಿ ಜಾತ್ರೆ ಥರನೇ ಅನ್ನಿಸ್ತಾ ಇದೆ. ಇವತ್ತು ಜಾತ್ರೆ ದಿನ ಇದ್ದಷ್ಟು ಗಲಾಟೆ ಜನ ಇಲ್ಲದೇ ಇರೋದ್ರಿಂದ ಚೆನ್ನಾಗಿ ದೇವಿಯ ದರ್ಶನ ಆಯಿತು, ಮತ್ತು ಪೂಜೆ ಆಯಿತು, ಮಂಗಳಾರತಿ ಆಯಿತು. ಒಂಥರ ಮನಸ್ಸಿಗೆ ತುಂಬ ಸಂತೋಷ ಆಯಿತು, ಖುಷಿ ಆಯಿತು, ಸಮಾಧಾನ ಆಯಿತು. ಪುರೋಹಿತರಾದರೂ ಅಷ್ಟೇ, ಜಾತ್ರೆ ದಿನ ಮಂಗಳಾರತಿ ಮಾಡೋಕೆ ತುಂಬ ಕಷ್ಟಪಡ್ತಾರೆ. ಆ ರಶ್ಶಲ್ಲಿ ಹೋಗಿ ಹೋಗಿ ತೊಗೊಂಡು ಹೋಗಿ ಅಂತ ಇರ್ತಾರೆ. ಇವತ್ತೇನಿಲ್ಲ, ನಿಧಾನವಾಗಿ ಅವರು ಮಂಗಳಾರತಿ ಮಾಡಿ ತಂದು ಕೊಟ್ಟರು. ಮಂಗಳಾರತಿ ತೊಗೊಂಡಿದ್ದು ದೇವ್ರ ಕೈ ಮುಕ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದಾಗ ಈ ಅಂಗಡಿಗಳು ಕಾಣಿಸ್ತು ನನಗೆ. ಈ ಅಂಗಡೀಲಿ ಏನು ಅಂತಂದರೆ ಒಂದು ಮೈಕ್ ಹಾಕಿ ಇಟ್ಬಿಟ್ಟಿದ್ದಾರೆ. ಅದರಲ್ಲಿ ನಿಮ್ಮ ನಕ್ಷತ್ರ ರಾಶಿಗನುಗುಣವಾಗಿ ಇಲ್ಲಿ ಉಂಗುರ ಕೊಡ್ತಾರಂತೆ. ಆ ಉಂಗುರ ಹಾಕ್ಕೊಂಡ್ರೆ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಇವರು.
ಪೂಜೆ ಪಾಠದಿಂದ ತಯಾರಿಸಿದಂತ ಈ ಉಂಗುರ. ನಮಸ್ಕಾರ, ಬನ್ನಿ ಸ್ವಾಮಿ, ಬನ್ನಿ ಸರ್,
ಇದನ್ನ ಹಾಕ್ಕೊಂಡ್ರೆ ಏನಾಗುತ್ತೆ?
ಒಳ್ಳೇದೇ ಆಗೈತಮ್ಮ,
ನಮಸ್ಕಾರ.
ಹಾಂ,
ಇದು ಪಂಚಧಾತು, ಅಷ್ಟಧಾತು, ನವಧಾತು
ಒಳ್ಳೇದೇ ಆಗೈತೆ. ಇದೆ ಪಂಚಲೋಹದ 5 ಮರಿಯಲ್ಲಿ ಮಿಕ್ಸ್ ತಯಾರಾಗಾಯ್ತು.
ಹೌದಾ?
ಕ್ಯಾಮ್ರಾ ಮಾಡ್ಬಿಡಿ.
ರಾಶಿ ಉಂಗುರ.
ನಾನು ವಿಡಿಯೋ ತೆಗಿತಾ ಇದ್ದಿದ್ದು ನೋಡಿ, ವಿಡಿಯೋ ಆಫ್ ಮಾಡಿ, ವಿಡಿಯೋ ಆಫ್ ಮಾಡಿ ಅಂತ ಹೇಳ್ತಾ ಇದ್ದ.
ಪೂಜೆ
ಎಲ್ಲಿಂದ ಬಂದಿರೋದು ನೀವು?
ಇದು ಮೈಸೂರಿಗೆ.
ಪಾಠದಿಂದ ತಯಾರಿಸಿದಂತ ಈ ಉಂಗುರ.
ಮೈಸೂರಲ್ಲಿ ಈ ಥರ ಮಾತಾಡಲ್ವಲ್ಲ?
ಈ ಉಂಗುರದಿಂದ ತಮಗೆ ನವಗ್ರಹ ಶಾಂತಿ ಸಿಗುತ್ತದೆ.
ನಾವು ಶಾಂತವರು, ಅದು ವೆಸ್ಟ್ ಬೆಂಗಾಲ್ ಕಲ್ಕಟ್ಟ.
ಹಾಂ, ಹಂಗನ್ನಿ ಮತ್ತೆ ನಿಮ್ಮ ಮಾತಲ್ಲೇ ನಾವು
ಆಯ್ತು ಅಮ್ಮ,
ಮೇಷರಾಶಿಗಾಗಿ ಕೆಂಪು ಕಲ್ಲು, ವೃಷಭ ರಾಶಿಗಾಗಿ ಇದರಿಂದ
ತಿಳ್ಕೊಂಬಿಡ್ತೀವಿ ನೀವು ಎಲ್ಲಿಯವರು ಅಂತ.
ಕಲ್ಕಟ್ಟ ಐಟಮ್ ಸಿಕ್ಕತ್ತೆ.
ಮನೆಯಲ್ಲಿ ಸುಖ ಶಾಂತಿ
ಇದೆ ಬೇರೆ ಅದು ಇಲ್ಲ,
ಹಾಂ
ಸಿಗುತ್ತದೆ.
ಅದು ಮೈಸೂರು ಇಲ್ಲ, ಅದು ಬೆಂಗಳೂರು ಇಲ್ಲ, ಇದೇ
ಹಾಂ,
ಹಾಗೂ ವಿದ್ಯೆ, ಉದ್ಯೋಗ,
ಕಲ್ಕಟ್ಟ.
ಕಲ್ಕತ್ತಾದಿಂದ ತರೋದಾ?
ವ್ಯಾಪಾರದಲ್ಲಿ ಲಾಭ ನಷ್ಟ,
ಹಾಂ ಹಾಂ
ಅದೇ ಸಿಕ್ಕತ್ತೆ, ಬೇರೆ ಯಾವುದು ಕಟ್ಟಲಿಕ್ಕಿಲ್ಲ.
ಮನೆಯಲ್ಲಿ ಅಶಾಂತಿ, ಪತಿ ಕಿರಿಕಿರಿ, ಸಾಲದ ಬಾಧೆ, ಆರೋಗ್ಯ ಸಮಸ್ಯೆ
ಹಾಂ, ಅಲ್ಲಿಂದ ತಂದು ಇಲ್ಲಿ ಮಾರ್ತೀರಾ?
10 ವರ್ಷ ಆಯಿತು.
ಅತಿ ಶೀಘ್ರದಲ್ಲಿ ಪರಿಹರಿಸುವಂತ
ಹೌದಾ? ಇಲ್ಲೇನೆ ಅಲ್ಲ, ಬೇರೆ ಕಡೆ ಮಾಡ್ತೀರಾ?
ಬೇರೆ ಆ ಕಡೆ ಮಾಡಿ ನಂಜನಗೂಡು ದೇವಸ್ಥಾನ ಮಾಡ್ತಾರೆ, ಜಾತ್ರಾ ಜಾತ್ರಾ ಎಲ್ಲ ಆಗುತ್ತೆ,
ಈ ಉಂಗುರ. ಈ ಉಂಗುರದ ಬಣ್ಣ ಮಾತ್ರ ಹೋಗುವುದಿಲ್ಲ.
ಎಲ್ಲೆಲ್ಲಿ ಜಾತ್ರೆ ಆಗುತ್ತೆ ಅಲ್ಲಲ್ಲಿ?
ಎಲ್ಲ ಜಾತ್ರೆ ಮಾಡೋದು.
ಬನ್ನಿ.
ಹಾಂ ಹಾಂ
ಪಂಚಧಾತು,
ಒಂಚೂರು ಅದು
ಹಾಂ
ಅಷ್ಟಧಾತು, ನವಧಾತು
ಬೇರೆ ಯಾವುದು
ಹಾಂ
ರಾಶಿ ಉಂಗುರ.
ದೂರ ದೂರ ಜಾತ್ರೆ ಮಾಡೋದು.
ಹಾಂ, ವ್ಯಾಪಾರ ಆಗುತ್ತಾ?
ಮಡಿಕೇರಿ ಆಗತ್ತೆ, ನಡೀತೆ
ಪಂಚಧಾತು, ಅಷ್ಟಧಾತು, ನವಧಾತು ರಾಶಿ ಉಂಗುರ.
ಎಷ್ಟು ದಿನಕ್ಕೆ ಒಂದು ಸಲ ಎಷ್ಟಾಗ್ಬೋದು?
ಈ ಉಂಗುರ ಸಾಧು ಮಹಾರಾಜ್, ಲಾಲ್ ಬಾಬಾ, ಶನಿ ಮಂಗಲ
ವ್ಯಾಪಾರ ನಡೀತೆ. 2,000 ಆಯಿತು, 3,000 ಆಯಿತು.
ಹಾಂ
ಆ ವ್ಯಾಪಾರ ನಡೆಯಲ್ಲ,
ಅಮಾವಾಸ್ಯೆ ದಿನ
ಹಾಂ
500 ಆಗಿಲ್ಲ,
ಪೂಜೆ ಪಾಠದಿಂದ ತಯಾರಿಸಿದಂತ
ಹಾಂ ಹಾಂ
200 ಆಗಿಲ್ಲ, ಎಷ್ಟು
ಈ ಉಂಗುರ.
ಹಾಂ,
ಸಿಂಹ ರಾಶಿಗಾಗಿ
ದುಡ್ಡು ಜಾಸ್ತಿ ಆಗಾಯ್ತು.
ಇವಾಗ 3,000 ಆದರೆ ನಿಮಗೆ ನೀವು ಬಂಡವಾಳ ಎಷ್ಟು ಹಾಕಿರ್ತೀರಾ?
ಕೆಂಪು ಮಾಣಿಕ್ಯ ಕಲ್ಲು, ಕನ್ಯಾ ರಾಶಿಗಾಗಿ ಹಸಿರು ಕಲ್ಲು.
ನೋಡಿ, ಎಲ್ಲೋ ದೂರದ ಕಲ್ಕತ್ತಾದಿಂದ ಬಂದಿದ್ದಾನೆ. ದಿನಕ್ಕೆ 3,000 4,000 ಸಂಪಾದನೆ ಮಾಡ್ತಾನೆ. ಅದರಲ್ಲಿ ಇವನ್ ಬಂಡವಾಳ ಬರೀ 200-300 ರೂಪಾಯಿ ಇರುತ್ತೆ.
ಏನಿಲ್ಲ.
ಶನಿ ಮಂಗಲ ಅಮಾವಾಸ್ಯೆ ದಿನ ಪೂಜೆ ಪಾಠ.
ಆಯಿತು, ವ್ಯಾಪಾರ ಮಾಡಪ್ಪ ಅಂತ ಹೇಳಿ ನಾನು ಮುಂದಕ್ಕೆ ಹೊರಟೆ.
ನವೀನ್ ಅಂತನಾ? ಕೊಡಿ ಪುರಿ. ನೋಡಿ, ನಾನು ನವೀನ್ ಅವ್ರ ಹತ್ರ ಪುರಿ ತಗೊಳ್ತಾ ಇದ್ದೀನಿ. ಅವರು ಲಾಸ್ಟ್ ಟೈಮ್ ನಾನು ನೋಡಿ ಗುರುತಿಸಿದ್ರು, ಹಾಗಾಗಿ ನನಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಹಾಕ್ಕೊಟ್ರು. ಹಾಂ, ಅದೇನೆ. ನವೀನ್ ಅವ್ರ ಹತ್ರ ಪುರಿ ತಗೊಂಡು ನಾನು ಇಲ್ಲೇ ಎದುರುಗಡೆ ಕಾಣ್ತಾ ಇದ್ದ ಗೊಂಬೆಗಳ ಅಂಗಡಿಗೆ ಬಂದೆ. ನೋಡಿ, ಇಲ್ಲಿ ಎಲ್ಲ ರೀತಿ ಗೊಂಬೆಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಇದೇನಿದು? ಏನು?
ಅಂಕೋಲೆ ಮುಳ್ಳು.
ಹಾಗಂದ್ರೆ?
ಮನೆಗೆ ಮನೆಗೆ ಕಟ್ಟೋದು.
ಮನೆಗೆ ದೃಷ್ಟಿಯಾಗ ಕಟ್ಟದ?
ಹಾಂ, ಡೋರ್ ಡೋರ್ ಫ್ರಂಟಲ್ಲಿ.
ಆ ಅಂಗಡಿಯವರು ಅಲ್ಲಿ ಬಂದವ್ರಿಗೆಲ್ಲ ತಾಯ್ತ ಕಟ್ತಾ ಇದ್ರು. ಜೊತೆಗೆ ಈ ಗೊಂಬೆ ಅಂಗಡಿ ಬೇರೆ ಇಟ್ಕೊಂಡಿದ್ದಾರೆ. ಎರಡು ಥರ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ನೋಡಿ, ದೇವಸ್ಥಾನಗಳ ಹತ್ರ ಜಾತ್ರೆಗಳಲ್ಲಿ ಏನು ವ್ಯಾಪಾರ ಆಗುತ್ತೆ ಅಂತೀವಿ. ನೋಡಿ, ಎಷ್ಟೊಂದು ಥರ ವ್ಯಾಪಾರಗಳು ಮಾಡ್ತಾರೆ ಇಲ್ಲಿ. ಅಲ್ಲಿ ಎದುರುಗಡೆ ಒಂದು ಟೆಡ್ಡಿ ಬೇರ್ ಅಂಗಡಿ ಇತ್ತು, ಆದರೆ ನಾನು ಆ ಕಡೆ ಹೋಗಲಿಲ್ಲ. ಈ ಕಡೆ ಇನ್ನೊಂದು ಐಸ್ ಕ್ರೀಮ್ ಅಂಗಡಿ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. ಯಾವ ರೀತಿ ಐಸ್ ಕ್ರೀಮ್ ಇದೆ ಅಲ್ಲಿ, ಯಾವುದಿದೆ, ಹೇಗೆ ಮಾಡ್ತಾರೆ ಅದನ್ನು ಅಂತ ಕೇಳೋಣ ಬನ್ನಿ.
ಯಾವುದು?
ಇದೆಲ್ಲ ಚಾಕೋಬಾರು ಎಲ್ಲ?
ಚಾಕೋಬಾರ್ 10 ರೂಪಾಯಿ.
10 ರೂಪಾಯಾ? ಎಲ್ಲಿಂದ ತರೋದು ನೀವು?
ಮೈಸೂರು.
ಮೈಸೂರಿಂದನಾ? ಯಾವಾಗಲೂ ಇಲ್ಲೇ ಇರ್ತೀರಾ ಅಥವಾ ಜಾತ್ರೆಗೆ ಮಾತ್ರನಾ?
ಇಲ್ಲೇ ಸೋಮವಾರ ಸೋಮವಾರ, ಮಂಗಳವಾರ, ಶುಕ್ರವಾರ, ಭಾನುವಾರ.
ಹಾಂ. ಹಾಂ. ಎಲ್ಲಿಂದ ಬಂದಿರೋದು ನೀನು?
ರಾಮನಹಳ್ಳಿ.
ರಾಮನಹಳ್ಳಿಯಿಂದನಾ? ನೀವೇ ಮಾಡೋದಾ ಇದು ಐಸ್ ಕ್ರೀಮು? ಮತ್ತೆ ಅಲ್ಲಿಂದ ಖರೀದಿ ಮಾಡ್ಕೊಂಡು ತರೋದು?
ಏನಕ್ಕೆ ವಿಡಿಯೋ ಮಾಡ್ತಿದ್ದೀರಾ?
ನಾನು ದೇವಸ್ಥಾನದಿಂದ ಹೊರಗಡೆ ಬಂದಾಗ ಪ್ರವೇಶ ದ್ವಾರ ಅಂತ ಏನು ಹೇಳ್ತೀವಿ, ಅದ್ರ ಪಕ್ಕದಲ್ಲೇ ಒಂದು ಸುಂದರವಾದ ಸಣ್ಣ ಕೊಳ ಇದೆ. ನೋಡಿ, ನೋಡೋಕೆ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ನಿಮಗೆ ಸಾಧ್ಯವಾದರೆ ನೀವು ಒಂದು ಬಾರಿ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇದರ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೀನಿ. ನಾನು ಹಾಗೆ ದೇವಸ್ಥಾನದಿಂದ ಬರ್ತಾ ಬರೋ ದಾರಿನಲ್ಲಿ ಸಿಗುವಂಥ ನಮ್ಮ ಊರಿನ ಸರ್ಕಾರಿ ಆಸ್ಪತ್ರೆ ಇದೆ ಇಲ್ಲಿ, ಇಲ್ಲಿಗೆ ಬಂದೆ. ಯಾಕೆಂದರೆ ನಾನು ನನ್ನ ಪ್ರತಿ ಮಾತ್ರೆಗಳನ್ನು, ನಾನು BP ಮಾತ್ರೆ ಆಗಿರ್ಬೋದು, ಕ್ಯಾಲ್ಸಿಯಂ ಮಾತ್ರೆ ಆಗಿರ್ಬೋದು, ನಾನು ಇಲ್ಲೇ ತಗೊಳ್ಳೋದು. ಹಾಗಾಗಿ ಇಲ್ಲಿಗೆ ಬಂದೆ. ಹಾಗೇ ಮುಂದಕ್ಕೆ ಬರ್ತಾ ಇದ್ದರೆ ಇಲ್ಲಿ ನಮ್ಮೂರ ಸರ್ಕಾರಿ ಶಾಲೆ ಸಿಗುತ್ತೆ. ನೋಡಿ, ಸರ್ಕಾರಿ ಶಾಲೆ ಎಷ್ಟು ಚೆನ್ನಾಗಿದೆ. ಈಗಿನ ಕಾಲದಲ್ಲಿ ಯಾರೂ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಜಾಸ್ತಿ ಕಳಿಸೋದೇ ಇಲ್ಲ. ಈ ಹಳ್ಳಿಗಳಲ್ಲಿ ಬಿಟ್ಟರೆ ಸಿಟಿಗಳಲ್ಲಂತೂ ಸರ್ಕಾರಿ ಶಾಲೆಗೆ ಮಕ್ಕಳು ಹೋಗೋದು ಕಡಿಮೆ ಅಂತಲೇ ಹೇಳ್ಬೋದು. ಈ ಸ್ಕೂಲಿನ ಪಕ್ಕದಲ್ಲೇ ಹೈಸ್ಕೂಲ್ ಇದೆ. ಹೈಸ್ಕೂಲ್ ಆದಮೇಲೆ PUCವರೆಗೆ ಏನೋ ಕಾಲೇಜ್ ಇದೆ. ಕಾಲೇಜ್ ಆದಮೇಲೆ ಪೊಲೀಸ್ ಸ್ಟೇಷನ್ನು. ಹೀಗೆ ಎಲ್ಲ ಒಂದೇ ಲೈನ್ನಲ್ಲಿ ಒಂಥರ ಯೂನಿಫಾರ್ಮ್ ಹಾಕ್ದಂಗಿದೆ ಇಲ್ಲಿ. ಇದು ನೋಡಿ, ಇದಾದಮೇಲೆ ಇಲ್ಲಿ ವೆಟರ್ನರಿ ಹಾಸ್ಪಿಟಲ್ ಬರುತ್ತೆ ಪಕ್ಕಕ್ಕೆ. ಅಲ್ಲಿ ಎದುರಿಗೆ ಕಾಣ್ತಾ ಇದೆಯಲ್ಲ, ಅದು ವೆಟರ್ನರಿ ಹಾಸ್ಪಿಟ್ಲು. ಅದ್ರ ಪಕ್ಕಕ್ಕೆ ಗೌರ್ಮೆಂಟ್ ಲೈಬ್ರರಿ ಬರುತ್ತೆ.
ಲೈಬ್ರರಿ ಎದುರುಗೇನೆ ನಮ್ಮೂರಿನ ಬಸ್ ಸ್ಟ್ಯಾಂಡ್ ಇದೆ. ಹಾಗಾಗಿ ಇಲ್ಲಿ ಯಾವಾಗಲೂ ಜನಸಂಚಾರ ಇದ್ದೇ ಇರುತ್ತೆ. ಈಗ ಒಂದು 10-15 ವರ್ಷದ ಹಿಂದೆ ಇಲ್ಲಿ ಒಂದು ಸಂಜೆ 5 ಗಂಟೆ ಮೇಲೆ ಈ ಕಡೆ ಬರೋಕೆ ಭಯ ಆಗ್ತಾಯಿತ್ತು. ಅಂದರೆ ಜನಸಂಚಾರವೇ ಇರಲಿಲ್ಲ ಆವಾಗ. ಈಗೆಲ್ಲ ಆಫೀಸ್ಗಳಾಗಲಿ, ಒಂದು ಸ್ಕೂಲೊಂದಿತ್ತಷ್ಟೇ, ಇನ್ನು ಬೇರೆ ಇದೆಲ್ಲ ಏನೂ ಇರಲಿಲ್ಲ. ಹಾಸ್ಪಿಟಲ್ಲು ಆಗಲಿ ಏನೂ ಇರಲಿಲ್ಲ, ಬಸ್ ಸ್ಟ್ಯಾಂಡ್ ಆಗಲಿ ಏನೂ ಇರಲಿಲ್ಲ ಒಂದು 15-20 ವರ್ಷದಲ್ಲಿ. ಆವಾಗ ನೆನೆಸ್ಕೊಂಡ್ರೆ ಆವಾಗಲೂ ಇವಾಗಲೂ ತುಂಬಾ ವ್ಯತ್ಯಾಸ ಆಗಿಬಿಟ್ಟಿದೆ ಇಲ್ಲಿ. ಕಾಲ ಬದಲಾಗ್ತಾ ಇದ್ದ ಹಾಗೆ ಪ್ರಪಂಚನೂ ಬದಲಾಗುತ್ತೆ, ಬದುಕು ಬದಲಾಗ್ತಾ ಇರುತ್ತೆ. ಆ ಬದಲಾವಣೆಗೆ ನಾವು ಹೊಂದ್ಕೊಂಡು ಹೋಗ್ತಾ ಇದ್ರೇ ಬದುಕು ಸುಸೂತ್ರವಾಗಿ ಮುಂದೆ ಹೋಗೋದು ಅಲ್ವಾ? ಏನಂತೀರಾ?